ವ್ಯಕ್ತಿ ಮಾತಾಡ್ತಾರಂತೆ ಪೆಪೆ ಸಿನಿಮಾದ ಬಗ್ಗೆ, ಬನ್ನಿ ಮಾತಾಡ್ಸೋಣ. ಸರ್ ಹೇಳಿ.
Madam, Pepe, PEPE, number 1. First title super. Next Shailesh ಕಥೆನ ಸಖತ್ತ ಬರ್ದವನೆ. ವೆರಿ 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 ಇಂಪಾರ್ಟೆಂಟ್. ನನ್ನ ವಿನಯ್ ಸೂಪರ್ ಆ್ಯಕ್ಟಿಂಗು, ಹೀರೋಯಿನ್ ಅಷ್ಟೇ ವೆರಿ ಗುಡ್ಡು. ಸಿಂಪಲ್ಲಾಗಿ ಸಿಂಪಲ್ ಆ್ಯಕ್ಷನ್ನು ಆರಾಮಾಗಿ ಮಾಡೋಳೆ, ಲೀಲಾ ಜಾಲವಾಗಿ ಮಾಡೋಳೆ. Very very important. ಆಮೇಲೆ ಪ್ರೊಡ್ಯೂಸರು ಇದು ರೌಡಿಸಮ್ ಮಾಡೋರಲ್ಲ ಅದೊಂದು. ಆಮೇಲೆ ವಿನಯ್ ರಾಜ್ಕುಮಾರ್ದು ಫೈಟ್ ಇದೆಯಲ್ಲ ಮೇಡಮ್, ಸೂಪರ್ ಸೂಪರ್ ಫೈಟು. ಆಮೇಲೆ ಎಲ್ಲೂ ಪ್ಯಾಂಟಿಕ್ಕಿಲ್ಲ ನನ್ನ ವಿನಯ್ ರಾಜ್ಕುಮಾರ್, ಓನ್ಲಿ ಪಂಚೆ ಎತ್ಕಟ್ಟು, ಆಮೇಲೆ ಕಾಚ.
ಚಿತ್ರದಲ್ಲಿ ಯಾವ ಫೈಟ್ ತುಂಬ ಇಷ್ಟ ಆಯಿತು ನಿಮಗೆ?
ತುಂಬ ಎಲ್ಲ all fights super super, all fights are super.
ನಿಮಗೆ ಪಂಚೆ ತುಂಬ ಇಷ್ಟ ಆಯಿತು ಹಾಗಾದರೆ?
ಪಂಚೆ ತುಂಬ ಇಷ್ಟ. ಹಳ್ಳಿ ರೈತರ ಮಗ, ಪಂಚೆ ತುಂಬ ನನಗಿಷ್ಟ. ನಾನು ಒಬ್ಬ ಹಳ್ಳಿ ರೈತರ ಮಗ. ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು. ನಾನು ಒಬ್ಬ. ಇದು ವಿನಯ್ ರಾಜ್ಕುಮಾರ್ಗೆ ನಂಬರ್ 1 ಚಿತ್ರ ಪೆಪೆ. ಇದು ಅವನ್ನ ಬದಲಾವಣೆ ಮಾಡುತ್ತೆ. ನನ್ನ ವಿನಯ್ ರಾಜ್ಕುಮಾರ್ ನನ್ನ ಆತ್ಮ. ನನ್ನ ವಿನಯ್ ರಾಜ್ಕುಮಾರ್ನ ಬದಲಾವಣೆ ಮಾಡೋದು ಇದೊಂದೇ ಪಿಕ್ಚರು. ನಾನು ಇಷ್ಟು ಪಿಕ್ಚರ್ ನೋಡಿದ್ದೀನಿ, ಪ್ರತಿಯೊಂದು ಪಿಕ್ಚರ್ ನೋಡಿದ್ದೀನಿ, ಒಂದು ಬದಲಾವಣೆ ಇದು. ನೆಕ್ಸ್ಟು ಅಂದೊಂದಿತ್ತು ಕಾಲ ಬರುತ್ತೆ. ಸೇಮ್ ನಮ್ಮ ಪ್ರೊಡ್ಯೂಸರು ನಮ್ಮ ಬ್ರದರೇ, ಅದನ್ನು ಹಿಟ್ಟಾಗುತ್ತೆ 100%. ಪೆಪೆ ಕಾಯ್ತಾ ಇದ್ವಿ, ಪೆಪೆ ಕಾದ್ವಿ, ಬಂದೇ ಬರುತ್ತೆ. ಇದು ನನ್ನ ಇದು ಎಲ್ಲ ಡೈಲಾಗ್ಸು ಎಲ್ಲ ಇದು ಸನ್ನಿವೇಶ. ಆಮೇಲೆ ಪಾರ್ಟ್ 1 ಪಾರ್ಟ್ 2 ಜನ ಎದ್ದೇಳುವಂಗಿಲ್ಲ ಮೇಡಮ್, ಜನ ಎದ್ದೇಳುವಂಗಿಲ್ಲ ಇತ್ತು. Thank you, ಸಾಕು.